ಮನದನ ಯೋಚನೆ ಮಾಡುತ್ತ ಹಿಂಗ ಗುರುವಿನ ಮನೆಗೆ ಬಂದ, ವರವ ಪಡಕೊಂಡನಲ್ಲಿಂದ ಮೀರಿದ ಬ್ಯಾನೆ ಹೋಗಲೆಂದ ಮಹಾತ್ಮವ ಹೆಚ್ಚಿಂದ.
ಮೀರಿದ ಬ್ಯಾನೆ ಹೋಗಲಂದ ಮಹಾತ್ಮವು ಎತ್ತಿಂದ.
ಅಡಿವೆನ ಒಲಿಗೆ ಕೈ ಮಾಡಿ ಕರೆದನ ಬಾಗಿಲಿಂತೆ ಮುಂದ, ಚೋಳಿನ ಲಗಾಮ ಬಾಯಂದ, ಹಾವಿನ ಕೊರಡು ಕೈಯಂದ, ಸವಾರಿಯನು ಚಂದ.
ಹಾವಿನ ಕೊರಡು ಕೈಯಂದ ಸವಾರಿಯನು ಚಂದ.
ಶೌರ್ಯ ಮಾಡುತ್ತಾ ಹಿಂಗ ನಡೆದರ ಕಲ್ಯಾಣ ಪಟ್ಟಣಕ್ಕೆ ಬಂದ, ಬೇಜಳೆಯ ಲಂಕೆ ನಡೆದತ್ರೆ ದೊಂದ, 300 ಗಾಣಗಳು ಬಂದ, ಯಮನೂರ ಕೊಂಡ ಮುಂದ.
ಮುನ್ನೂರ ಗಾಣಗಳು ಬಂದ ಯಮನೂರ ಕೊಂಡ ಮುಂದ.
ಅಷ್ಟಗಂಧ ಬೇರ್ಬುಕೇಟ ಹೂವಗಳ ಆನಂದ, ಶರಣರ ಸವಾರಿಯನು ಚಂದ, ಹೊಚ್ಚ ಓದೆ ಕಡೆಯ ತಂದ, ಹಚ್ಚುವೆ ನಿನ್ನ ಮುಂದ.
ಓತ ಊರೇ ಕಡೆಯ ತಂದ ಹತ್ತುವೆ ನಿನ್ನ ಮುಂದ.
ರಾಜ ಭಕ್ಷರ ಮನದ ನಾರಗೆ ಮಾಡಿಸ್ಕೊಡರಿ ನಂದ, 8 ದಿನ ಮುದ್ದತ್ತು ನಂದನಿಂದ, ಯಮನೂರ ಜಾತ್ರೆ ಸ್ಥಳಕ್ಕೆ ಬಂದ, ಭಕ್ತಿ ಮುಟ್ಟಲೆ ನಂದ.
ಯಮನೂರ ಜಾತ್ರೆ ಸ್ಥಳಕ್ಕೆ ಬಂದ ಭಕ್ತಿ ಮುಟ್ಟಲೆ ನಂದ.
ಉಣ್ಣ ಉಗಾರದಾತ ಪರಿಮಳ ಕೇಳರೆ ಎನ್ನ ಒಂದ, ಹಿರೇಬೆಲೆ ಹೋಗುವುದು ತಲೆಂದ, ಸರ್ವ ಜನ ಭಕ್ತರೆಲ್ಲರೂ ಬಂದ, ಸಕ್ಕರಂಚರದೊಂದ.
ಸರ್ವ ಜನ ಭಕ್ತರೆಲ್ಲರೂ ಬಂದ ಸಕ್ಕರೆ ಜರದೊಂದ.
ಸಕ್ಕರೆ ಬಂಡೆ ತುಂಬಿ ನಿಂತಾರೆ ಬಲೆ ಅರ್ಧರಿಗೊಂದ, ನೂರ ನೂರ ಡೇರೆಕ್ ನಿಶಾನೆ ಒಂದ, ಕೋನ ಕಂಡ ಹೋಗ್ತಾರ ಅಲ್ಲಿಂದ, ದಿಕ್ಕು ತಪ್ಪೈತ್ರಿ ಮುಂದ.
ಕೋನ ಕಂಡ ಹೋಗ್ತಾರ ಅಲ್ಲಿಂದ ದಿಕ್ಕು ತಪ್ಪಿದ್ರೆ ಮುಂದ.
ಕೋನ ಕಂಡ ಹೋಗ್ತಾರ ಅಲ್ಲಿಂದ, ದಿಕ್ಕು ತಪ್ಪಿತ್ರೆ ಮುಂದ.
ಕೋನ ಕಂಡ ಹೋಗ್ತಾರ ಅಲ್ಲಿಂದ.
ರಾಜಭಕ್ಷ ರಾಜನ.
ಬೆಕ್ಕು ತಪ್ಪಿದ್ರೆ ಮುಂದ.
ಹಟ್ಟಿಯ ಊರ ಗರ್ದಿಯ ಬಾರ ಕೇಳರಿ ಪಾಸಂದ, ಕಾಜ ಸೇವ ನೆನೆದಂದ್ರೆ ಊರ ಮುಂದ, ವಸ್ತದರೆ ತನ ಚಂದ ಸಭೆಯದೊಳಗೆ ಬಂದ.
ವಾಸ್ತದರೆ ತಿಳ್ತಾನ ಚಂದ ಸಭೆಯೊಳಗೆ ಬಂದ.
ವಾಸ್ತದರೆ ವೈದ್ಯತನ ಚಂದ ಸಭೆಯದೊಳಗೆ ಬಂದ.
ವಾಸ್ತದರೆ ತಿಳ್ತಾನ ಚಂದ ಸಭೆಯೊಳಗೆ ಬಂದ.
Rtv
Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನೆಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.